ನಮ್ಗೆ ತುಂಬಾ ವರ್ಷದಿಂದ ಪಿಗ್ಮೆಂಟೇಶನ್ ಹಾಗೆ ಇದೆ, ಹೋಗ್ತಾ ಇಲ್ಲ ಮೇಡಮ್, ಏನ್ ಮಾಡ್ಲಿ ಅಂತ ಕೇಳೋರಿಗೆ ಇದೊಂದು ಬೆಸ್ಟ್ ಫೇಸ್ ಪ್ಯಾಕ್ ಆಗಿರುತ್ತೆ. ಜೊತೆಗೆ ಬರೀ ಪಿಗ್ಮೆಂಟೇಶನ್ ಅಲ್ಲ, ನಿಮ್ಮ ಮುಖದಲ್ಲಿ ಏನಾದ್ರೂ ಕಪ್ಪು ಕಲೆ ಹಾಗೆ ಉಳ್ಕೊಂಡಿದ್ರೆ, ಕೆಲವರಿಗೆ ಮುಖದಲ್ಲಿ ಮೊಡವೆ ಆಗತ್ತೆ, ಅದು ಹೋಗಿ ಹಾಗೆ ಕಪ್ಪು ಕಲೆ ಆಗಿ ಉಳ್ಕೊಂಡಿರತ್ತೆ. ಅದ್ರ ಜೊತೆಗೆ ನಮ್ಮ ಮುಖ ಓಪನ್ ಪೋರ್ಸ್ ಇರುತ್ತೆ ಕೆಲವರಿಗೆ, ಅಂದ್ರೆ ಇಲ್ಲಿ ಹೋಲ್ ಹೋಲ್ ತರ ಕಾಣಿಸುತ್ತಲ್ಲ, ಅದು ಕೂಡ ನಮ್ಗೆ ಕಡಿಮೆ ಆಗತ್ತೆ ಈ ಫೇಸ್ ಪ್ಯಾಕ್ ಇಂದ. ತುಂಬಾ ಯೂಸ್ಫುಲ್ ಇದೆ, ಮತ್ತೆ ಲುಕ್ ಹೆಂಗಾಗಿ ಕಾಣ್ಲಿಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಇದನ್ನ ಯಾವ ರೀತಿ ನಾವು ಮಾಡ್ಕಂತ ಹೇಳಿ ನಿಮ್ಗೀಗ ನಾನ್ ತಿಳಿಸ್ಕೊಡ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ನನ್ನ ಚಾನಲ್ ಮೊದಲ ಬಾರಿ ನೀವು ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಎಷ್ಟು ಯಾವ ತರದ ವಿಡಿಯೋ ಹಾಕಿದ್ರು ಕೂಡ ನಿಮ್ಗೆ ಸಿಗತ್ತೆ. ನಾನು ಎಲ್ಲ ತರದ ವಿಡಿಯೋಸ್ ಹಾಕ್ತಾ ಇರ್ತೀನಿ. vlogs ವಿಡಿಯೋ ಆಗಿರ್ಬೋದು, beauty ಟಿಪ್ಸು, ಕುಕ್ಕಿಂಗು, ನನ್ಗೆ ಯಾವ್ದ್ಯಾವ್ದು ಇಂಟ್ರೆಸ್ಟ್ ಇದೆ, ನಂಗೆ ಯಾವ್ದ್ಯಾವ್ದು ಗೊತ್ತಿರುತ್ತೆ ಅದ್ರ ಬಗ್ಗೆ ಎಲ್ಲ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಕ್ವಿಕ್ ಆಗಿ ಶುರು ಮಾಡೋಣ. ನಾನಿಲ್ಲಿ ಒಂದು ಆಯುರ್ವೇದಿಕ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಇದನ್ನ ಆಯುರ್ವೇದಿಕ್ ಮೆಡಿಸಿನ್ ಅಲ್ಲಿ ತುಂಬಾ ಯೂಸ್ ಮಾಡ್ತಾರೆ ಸ್ಕಿನ್ನಿಗೆಲ್ಲ. ಇದೇನಂದ್ರೆ ಆಲಮ್ ಸ್ಟೋನ್ ಅಂತ ಹೇಳಿ, ಆಲಮ್ ಸ್ಟೋನು ಅಥವಾ ಪಿಟ್ಕರಿ ಅಂತಾನೂ ಕೂಡ ಕರೀತಾರೆ. ಇದು ಇದು ಯಾವ ರೀತಿ ನಮ್ ಚರ್ಮಕ್ಕೆ ಹೆಲ್ಪ್ ಮಾಡತ್ತೆ ಅಂತ ನಾನು ಆಲ್ರೆಡಿ ಹೇಳಿದೀನಿ. ಪಿಗ್ಮೆಂಟೇಶನ್ ಗೆ ಮತ್ತೆ ನಮ್ ಚರ್ಮ ಕಪ್ಪು ಕಲೆ ಇದ್ರೆ ಕಪ್ಪು ಕಲೆ ಆಗಿರ್ಬೋದು, ಇಲ್ಲ ಮೊಡವೆ ಆಗದೆ ಇರುವ ಹಾಗೇನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಒಂದ್ the best product ಅಂತ ಹೇಳ್ಬೋದು. ಬಟ್ ಈ ಫೇಸ್ ಪ್ಯಾಕ್ ಅನ್ನ ನೀವು ಆ ವಾರದಲ್ಲಿ ಒಂದು ಎರಡು ದಿನ ಮಾತ್ರನೇ ಯೂಸ್ ಮಾಡ್ಬೇಕು. ಎವ್ರಿ ಡೇ ಇದನ್ನ ಬಳಸುವ ಹಾಗೆ ಇಲ್ಲ. ಇನ್ನೊಂದಂದ್ರೆ ಸ್ಕಿನ್ ಸ್ವಲ್ಪ ಇದನ್ನ ಯೂಸ್ ಮಾಡಿದಾಗ ಡ್ರೈ ಆಗತ್ತೆ. ಡ್ರೈ ಆಗದೆ ಇರುವಾಗ್ಲೂ ನಾನು ಏನ್ ಮಾಡ್ಬೇಕಂತ ಇವಾಗ ಮಾಡ್ತಾ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಹೇಗ್ ಮಾಡೋದಂತ ನೋಡೋಣ. ಫಸ್ಟ್ ನಾನು ಆಲ್ರೆಡಿ ಮೊದ್ಲೊಂದು ಯೂಸ್ ಮಾಡಿದೆ. ಓಕೆ, ಇದ್ ನಾನು ಪ್ಯೂರ್ ಆಯುರ್ವೇದಿಕ್ ಇಂದ ತಗೊಂಡಿದ್ದೀನಿ. ನಿಮ್ಗೆ ನೀವು ತಗೊಳ್ಳುವಾಗ ಅಷ್ಟೇ ನೋಡ್ಕೊಂಡ್ ತಗೊಳ್ಳಿ. ಆ ಯಾವ್ದಾವ್ದು ಲೋಕಲ್ ಇದೆಲ್ಲ ತಗೋಬೇಡಿ. ಫೇಸಿಗೆಲ್ಲ ಹಾಕ್ಬೇಕಾದ್ರೆ ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ನಾವು ಮನೆಗೆ ಮಾಡ್ಕೊಳ್ಳೋದಲ್ವಾ, ತುಂಬಾ ಟೈಮ್ ಬರುತ್ತೆ ನಿಮ್ಗೆ, ಇಮಿಡಿಯೇಟ್ ಆಗಿ ಖಾಲಿ ಅಂತೂ ಆಗಲ್ಲ ಇದು. ಹಾಗಾಗಿ ನೀವು ನೋಡ್ಕೊಂಡು ಒಳ್ಳೆ ಕಂಪ್ನಿನ ಪ್ರಾಡಕ್ಟ್ ಅನ್ನ ತಗೋಬಹುದು. ಇದು ಚೆನ್ನಾಗಿದೆ ನೋಡಿ, ಇದು ಚೆನ್ನಾಗಿದೆ. ಈ ಪ್ರಾಡಕ್ಟ್ ಕೂಡ ತುಂಬಾ ಇಷ್ಟ ಆಯ್ತು. ಇದು ಪ್ಯೂರ್ ಆಯುರ್ವೇದಿಕ್ ಆಗಿರತ್ತೆ. ನಿಮ್ಗೆ ಒಳಗಡೆ ಈ ತರ ಬರತ್ತೆ ನೋಡಿ, ವೈಟ್ ಸ್ಟೋನ್ ತರ, ಸ್ಫಟಿಕ ತರ ಇದೆ ನೋಡಿ. ಕೆಲವರು ಸ್ಫಟಿಕ ಅಂತ ಹೇಳ್ತಾರೆ, ಬಟ್ ಇದು ಸ್ಫಟಿಕ ಅಂದ್ರೆ ಕೆಲವರಿಗೆ ಕನ್ಫ್ಯೂಸ್ ಆಗ್ಬಿಡತ್ತೆ. ಅದು ಫುಲ್ ಶೈನಿ ವೈಟ್ ಕಲ್ಲಿರತ್ತೆ ಅಲ್ಲ, ಹಾಗಾಗಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಬಟ್ ಇದನ್ನ ನಾನು ಯಾವ್ದಕ್ಕೆ ಆಲಮ್ ಸ್ಟೋನ್ ಅಂತಾನೆ ಹೇಳ್ತೀನಿ, ಯಾಕಂದ್ರೆ ಸ್ಫಟಿಕ ಅಂದ್ರೆ ಇನ್ನೊಂದ್ ತರನು ಇರತ್ತೆ, ಕನ್ಫ್ಯೂಸ್ ಆಗ್ತಾರೆ. ಹಾಗಾಗಿ ಆಲಮ್ ಸ್ಟೋನ್ ಅಂತ ಹೇಳಿದ್ರೆ ನಿಮ್ಗೆ ಸಿಕ್ಬಿಡತ್ತೆ, ಆನ್ಲೈನ್ ಅಲ್ಲೂ ಸಿಗತ್ತೆ. ಇದು ಎಲ್ಲಿ ಸಿಗತ್ತೆ ಅಂತ ತುಂಬಾ ಜನ ಕನ್ಫ್ಯೂಷನ್ ಇರುತ್ತೆ, ಆನ್ಲೈನ್ ಅಲ್ಲಿ ಸಿಗತ್ತೆ ಇದು. ಓಕೆ, ಆಲಮ್ ಸ್ಟೋನ್ ಅಂತ ನೀವು ಸರ್ಚ್ ಮಾಡಿದ್ರೆ ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲದ್ರಲ್ಲೂ ಸಿಗತ್ತೆ. ಬಟ್ ತುಂಬಾ ಒಳ್ಳೆಯ ಬ್ಯೂಟಿ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದು ನಮ್ ಸ್ಕಿನ್ ನ ಎಷ್ಟು ಕ್ಲಿಯರ್ ಆಗಿ ಮಾಡ್ತಾರೆ ಮಾಡ್ತದೆ ಅಂತ ಹೇಳಿದ್ರೆ ಯೂಸ್ ಮಾಡ್ದವ್ರ ಹತ್ರ ಕೇಳ್ಬೇಕು, ಅಷ್ಟು ಚೆನ್ನಾಗಿರತ್ತೆ. ಸೊ ಈವನ್ ನಂಗೂ ಕೂಡ ಸ್ವಲ್ಪ ಸ್ವಲ್ಪ ಬ್ಲಾಕ್ ಮಾರ್ಕ್ಸ್ ಎಲ್ಲ ಇತ್ತು. ನಾನು ಇದನ್ನ ಯೂಸ್ ಮಾಡಿ ನನ್ಗೆ ರಿಸಲ್ಟ್ ಬಂದ್ಮೇಲೆ ನಾನು ನಿಮ್ಗೆ ಇದನ್ನ ವಿಡಿಯೋ ಮಾಡಿ ತಿಳಿಸ್ತಾ ಇರೋದು. ಬಟ್ ಇದನ್ನ ಹೇಗ್ ಮಾಡೋದಂತ ಇವಾಗ ನೋಡುವ ಬನ್ನಿ. ಇವಾಗ ನೋಡಿ, ಇದನ್ನ ನಾನು ಸ್ವಲ್ಪ ಪೌಡರ್ ಮಾಡ್ಕೊಂಡು ಆಮೇಲೆ ಇದನ್ನ ಮಿಕ್ಸಿಗೆ ಹಾಕೊಳ್ಳುವ. ಇಲ್ಲೊಂದು ಮಿಕ್ಸಿ ಜಾರ್ ತಗೊಂಡೆ, ಅದಕ್ಕೆ ನಾನು ಇದನ್ನ ಸ್ವಲ್ಪ ಲೈಟ್ ಆಗಿ ಪೌಡರ್ ಮಾಡ್ಕೊಳ್ಳಿ, ಯಾಕಂದ್ರೆ ಇಡೀ ಇದ್ರೆ ಮಿಕ್ಸಿ ಕಟ್ಟಾಗ್ಬಿಡ್ಬೋದು ಬ್ಲೇಡ್. ಹಾಗಾಗಿ ಅದಾದ್ಮೇಲೆ ನಾನಿಲ್ಲಿ ಸ್ವಲ್ಪ ರೈಸ್ ಅನ್ನ ತಗೊಂಡಿದ್ದೀನಿ. ನೀವು ಯಾವ ರೈಸ್ ಬೇಕಾದ್ರೂ ತಗೊಳ್ಳಿ. ನಾನಿಲ್ಲಿ ಬಾಸ್ಮತಿ ರೈಸ್ ಅನ್ನ ತಗೊಂಡೆ, ನಂಗೆ ಅದ್ರ ಪರಿಮಳ ಇಷ್ಟ, ಹಾಗಾಗಿ ಅದನ್ನ ಹಾಕೊಳ್ತಾ ಇದ್ದೀನಿ. ಇದು ಎರಡನ್ನ ಒಟ್ಟಿಗೆ ನೀವು ಸ್ವಲ್ಪ ಪೌಡರ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇಷ್ಟಾಗಿ ರೆಡಿ ಆಗಿದೆ. ಇಷ್ಟು ನೈಸ್ ಆಗಿ ಪೌಡರ್ ಆಗ್ಬೇಕಿದು. ನೀವು ಚೆನ್ನಾಗ್ ಮಾಡಿ ಪೌಡರ್ ಮಾಡ್ಕೊಳಕಾಯ್ತಾ ನೋಡಿ, ಅಷ್ಟು ನೈಸ್ ಆಗಿದೆ. ನಮ್ಗೆ ಇದು ಡೈರೆಕ್ಟ್ ಯೂಸ್ ಮಾಡಬಾರ್ದು, ಸ್ವಲ್ಪ ತರಿ ತರಿ ಇರತ್ತೆ. ಆ ಯಾಕಂದ್ರೆ ಪ್ಯಾಕ್ ಹಾಕಿದಾಗ ನಮ್ ಸ್ಕಿನ್ ಡ್ಯಾಮೇಜ್ ಆಗ್ಬೋದು. ಹಾಗಾಗಿ ನಾ ಇದನ್ನ ಮತ್ತೆ ನೈಸ್ ಪೌಡರ್ ಅಷ್ಟೇ ತಗೋಬೇಕಾಗತ್ತೆ. ಇದನ್ನ ಸ್ವಲ್ಪ ಜರಡಿ ಮಾಡ್ಕೊಳ್ಳಿ, ಆವಾಗ ನಿಮ್ಗೆ ನೈಸ್ ಪೌಡರ್ ಸಿಗತ್ತಾಯ್ತಾ. ಪಿಗ್ಮೆಂಟೇಶನ್ ಇದೆ ಅನ್ನೋರು, ಟೆನ್ಷನ್ ಮಾಡ್ಕೊಳ್ತಾ ಇರುವವರು ಖಂಡಿತ ಒಮ್ಮೆ ಟ್ರೈ ಮಾಡಿ. ಕೆಲವರಿಗೆ ಏನಾದ್ರೂ ಅಲರ್ಜಿ ಸಮಸ್ಯೆ ಆಗ್ಬೋದು, ಬಟ್ ಎಲ್ಲ ಫೇಸ್ ಪ್ಯಾಕು ಎಲ್ಲರಿಗೂ ಸೂಟ್ ಆಗ್ಬೇಕಂತ ಏನಿಲ್ಲ. ನೀವು ಒಂದ್ಸಲ ಪ್ಯಾಚ್ ಪ್ಯಾಚ್ ಫೇಸ್ ಪ್ಯಾಕ್ ಮಾಡ್ಕೊಳ್ಳಿ, ಅಂದ್ರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಆವಾಗ ಗೊತ್ತಾಗತ್ತೆ. ಯಾವ್ದಾದ್ರು ಒಂದ್ ಸೈಡ್ ಸ್ಕಿನ್ಗೆ ಅಪ್ಲೈ ಮಾಡಿ ನೋಡಿ. ಇದನ್ನ ಫುಲ್ ಮುಖಕ್ಕೆ ಅಪ್ಲೈ ಮಾಡ್ಕೊಂಡಿಲ್ಲ ಅಂದ್ರೂನು ಪಿಗ್ಮೆಂಟೇಶನ್ ಎಲ್ಲ ಆಗಿರತ್ತೆ ಅಲ್ವಾ, ಅಲ್ಲೂ ಕೂಡ ನೀವು ಅಪ್ಲೈ ಮಾಡ್ಕೊಂಡು ನೋಡ್ಬೋದು. ಸಡನ್ ಆಗಿ ಒಂದೇ ದಿನದಲ್ಲಿ ನಿಮ್ಗೆ ಯಾವ್ದು ಕೂಡ ರಿಸಲ್ಟ್ ಸಿಗಲ್ಲ. ಒಂದು ಫಿಫ್ಟೀನ್ ಡೇಸ್ ಎಲ್ಲ ಬೇಕಾಗತ್ತೆ. ಈ ಆಯುರ್ವೇದಿಕ್ ಇದ್ರಲ್ಲೆಲ್ಲ ಫಿಫ್ಟೀನ್ ಡೇಸ್ ಅಲ್ಲಿ ಬೇಕಾಗತ್ತೆ. ಬಟ್ ನಿಮ್ಗೆ ಒಂದ್ ವಾರದಲ್ಲಿ ನೀವು ಡಿಫ್ರೆನ್ಸ್ ಕಾಣ್ಬೋದು. ಒಂದ್ ಎರಡು ಮೂರು ಫೇಸ್ ಪ್ಯಾಕ್ ಅಲ್ಲೇ ನಿಮ್ಗೆ ಡಿಫ್ರೆನ್ಸ್ ಅಂತೂ ಖಂಡಿತ ಗೊತ್ತಾಗತ್ತೆ. ತರ ನೈಸ್ ಆಗಿ ಪೌಡರ್ ಮಾಡ್ಕೊಂಡೆ, ತುಂಬಾ ನೈಸ್ ಆಗಾಯ್ತು. ಇದ್ರಲ್ಲಿ ಅಕ್ಕಿ ಹಿಟ್ಟು ಮತ್ತೆ ಅಕ್ಕಿ ಮತ್ತೆ ನಾವು ಆಲೂಮ್ ಸ್ಟೋನ್ ಎರಡು ಹಾಕಿದೀವಲ್ವಾ, ಹಾಗಾಗಿ ಈಗ ಪ್ಯಾಕ್ ರೆಡಿ ಮಾಡ್ಕೊಳ್ಳುವ. ಇದಕ್ಕೆ ಇಲ್ಲಿ ನಾನು ಒಂದು ಟೀ ಸ್ಪೂನ್ ಫ್ರೆಶ್ ಆಗಿ ಮಾಡ್ಕೊಳ್ಳಿ, ಯಾವಾಗ್ಲೂ ಮಾಡಿ ಇಟ್ಕೊಳ್ಳೋದ್ ಬೇಡ. ಹಾಗಾಗಿ ನಮ್ಗೆ ಎಷ್ಟು ಫೇಸಿ ಬೇಕಾಗುತ್ತೆ ಅಷ್ಟನ್ನೇ ಹಾಕೊಳ್ಳಿ. ಇಲ್ಲಿಗ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಪೌಡ್ರನ್ನ ತಗೊಳ್ತೆ. ಅದಕ್ಕೆ ಸ್ವಲ್ಪ ಮುಲ್ತನ್ ಮಿಟ್ಟಿಯನ್ನ ಕೂಡ ಸೇರ್ಸ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮುಲ್ತನ್ ಮಿಟ್ಟಿ ಪೌಡ್ರು. ಅದಾದ್ಮೇಲೆ ಸ್ವಲ್ಪ ಅರಿಶಿಣ ಬೇಕಾಗತ್ತೆ ಇದಕ್ಕೆ. ಇಷ್ಟು ಇದು ಕಸ್ತೂರಿ ಅರಿಶಿಣ ಆಯ್ತಾ. ನೀವು ಕಸ್ತೂರಿ ಅರಿಶಿಣ ಬೇಕಾದ್ರೂ ತಗೋಬಹುದು, ಇಲ್ಲ ಬೇರೆ ಅರಿಶಿಣ ಬೇಕಾದ್ರೂ ತಗೋಬಹುದು. ಇದನ್ನ ಸ್ವಲ್ಪ ಹಾಕೊಳ್ಳಿ. ಅದಾದ್ಮೇಲೆ ನಾನಿಲ್ಲಿ ಸ್ವಲ್ಪ ರೋಸ್ ವಾಟರ್ ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ.
ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಕೆ ನೀವು ರೋಸ್ ವಾಟರ್ನೇ ಹಾಕಿ, ಅದಾದ್ಮೇಲೆ ಒಂದ್ ಸ್ವಲ್ಪ ಅಲೋವೆರಾ ಜೆಲ್ ಕೂಡ ಹಾಕೋಬೇಕಾಗತ್ತೆ. ಇದೆಲ್ಲ ನೀವು ಹಾಕ್ಬೇಕಂತ ಏನಿಲ್ಲ, ಬಟ್ ಇದು ಸ್ವಲ್ಪ ಡ್ರೈ ಸ್ಕಿನ್ ಅವರಿಗೆಲ್ಲ ಡ್ರೈ ಕೊಡುತ್ತೆ. ಇದೆಲ್ಲ ಹಾಕಿದ್ರೆ ನಿಮ್ಗೆ ಸ್ಕಿನ್ ಡ್ರೈ ಆಗಲ್ಲ, ಮತ್ ಒಳ್ಳೇದು ಕೂಡ, ಏನು ಎಫೆಕ್ಟ್ ಆಗಲ್ಲ ಅದ್ರಿಂದ. ಅದಾದ್ಮೇಲೆ ನಾನು ಇಲ್ಲಿ ಒಂದು ವಿಟಾಮಿನ್ ಇ ಟ್ಯಾಬ್ಲೆಟ್ ಕೂಡ ತಗೊಂಡೆ, ಇದನ್ನ ಕೂಡ ಹಾಕಿ ಅದಕ್ಕೆ. ನೀವು ಇದನ್ನ ಓಪನ್ ಮಾಡ್ಬೇಕಾದ್ರೆ ಪಿನ್ನಿಂದ ಚುಚ್ಚಬೇಡಿ, ಚುಚ್ಚಿದಾಗ ಅದ್ರದ್ದು ಇದು ಬಂದ್ಬಿಡುತ್ತೆ ನೋಡಿ. ಈ ತರ ಹಾಕ್ಬೋದು. ನಾನಿಲ್ಲಿ ಹಾಫ್ ಹಾಕೊಳ್ತೀನಿ, ಫುಲ್ ಬೇಡ, ಸಾಕಷ್ಟೇ. ಉಳಿದಿದ್ದನ್ನ ನೀವು ಅದ್ರಲ್ಲೇ ನೋಡಿ ಈ ತರ ಇಟ್ಬಿಟ್ಟು ಕ್ಲೋಸ್ ಮಾಡ್ಕೊಂಡು ಇಟ್ಕೊಂಡ್ರೆ ನೆಕ್ಸ್ಟ್ ಯೂಸ್ ಮಾಡ್ಲಿಕ್ಕಾಗತ್ತೆ. ಇವಾಗ ಇದೆಲ್ಲದನ್ನ ಚಂದ ಮಾಡಿ ಮಿಕ್ಸ್ ಮಾಡುವ ಒಂದ್ಸಲ. ಪಿಗ್ಮೆಂಟೇಶನ್ ಇರೋರಂತೂ ಖಂಡಿತ ಮಿಸ್ ಮಾಡ್ಬೇಡಿ ಈ ಫೇಸ್ ಪ್ಯಾಕ್. ಆ ಮತ್ತೆ ಆಯಿಲಿ ಸ್ಕಿನ್ ಇರುವವರು ವಿಟಾಮಿನ್ ಇ ಆಯಿಲ್ ಅನ್ನ ಹಾಕೋದ್ ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ಮತ್ತೆಲ್ಲ ಹಾಕಿ ವಿಟಾಮಿನ್ ಇ ಆಯಿಲ್ ಒಂದು ಬೇಡ. ಏನಂದ್ರೆ ಸೆನ್ಸಿಟಿವ್ ಸ್ಕಿನ್ ಮತ್ತೆ ಡ್ರೈ ಸ್ಕಿನ್ ಇರುವವರು ವಿಟಾಮಿನ್ ಇ ಆಯಿಲ್ ಅನ್ನು ಕೂಡ ಸೇರಿಸಿ ಇಲ್ಲಿ. ಓಕೆ ನೋಡಿ, ಇಷ್ಟು ಎಲ್ಲ ಒಟ್ಟಿಗೆ ಮಿಕ್ಸ್ ಆಗಿದೆ. ತುಂಬಾ ಚೆನ್ನಾಗಿ ಫೇಸ್ ಪ್ಯಾಕ್ ರೆಡಿ ಆಯ್ತು. ಈಗ ನಾನು ಇದಕ್ಕೆ ಒಂದೆರಡು ಡ್ರಾಪ್ಸ್ ಆಗುವಷ್ಟು ಲೆಮನ್ ಜ್ಯೂಸ್ ಅನ್ನ ಕೂಡ ಹಾಕ್ಬೇಕಾಗತ್ತೆ ಇಲ್ಲಿ. ತುಂಬಾ ಸೆನ್ಸಿಟಿವ್ ಸ್ಕಿನ್ ಇರೋರು ಮತ್ತೆ ಏನಾದ್ರೂ ಉರಿ ಆಗತ್ತೆ ನನ್ನ ಸ್ಕಿನ್ನಿಗೆ ಲೆಮನ್ ಹಾಕಿದ್ರೆ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ಇದು ಒಂಥರ ಪ್ಲಸ್ ಆಗತ್ತೆ, ಅದ್ರ ಜೊತೆಗೆ ನಾವು ಹಾಕಿದಾಗ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಇದು ನಿಂಬೆಹಣ್ಣಿನ ರಸ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಕೂಡ ಸೇರ್ಸ್ಕೊಂಡೆ. ಹಾಕ್ಬಾರ್ದೆ ಅಂತ ಏನು ಇಲ್ಲ, ಬಟ್ ತುಂಬಾ ಜನಕ್ಕೆ ಇದು ಸೆಟ್ ಆಗತ್ತೆ. ಕೆಲವರಿಗೆ ಇರತ್ತೆ ಅಲ್ವಾ, ನಿಂಬೆಹಣ್ಣಿನ ರಸ ನನ್ ಮುಖ ಸುಡತ್ತೆ, ಆಗಲ್ಲ, ಅದು ನನ್ಗೆ ಉರಿ ಕೊಡತ್ತೆ ಅಂತ ಹೇಳಿ. ಬಟ್ ಆ ತರ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದೊಂದು ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ನಾನ್ ಹೇಳಿದ ಎಲ್ಲ ಐಟಮ್ ಅನ್ನ ಒಟ್ಟಿಗೆ ನೀವು ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡ್ರೆ ನಿಮ್ಗೆ ತುಂಬಾ ಎಫೆಕ್ಟಿವ್ ಆಗಿ ಬೇಗ ಕೆಲಸ ಮಾಡುತ್ತೆ ಅದು ಪಿಗ್ಮೆಂಟೇಶನ್ ಹೋಗೋದಕ್ಕೆ. ಕಂಪ್ಲೀಟ್ ಆಗಿ ರೆಡಿ ಆಗಿದೆ ನೋಡಿ. ಇವಾಗ ಇದನ್ನ ನೀವು ಮುಖಕ್ಕೆ ಪ್ಯಾಕ್ ಮಾಡ್ಕೋಬೇಕು. ನಾನು ಮುಖ ಎಲ್ಲ ವಾಶ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಒಂದ್ಸಲ ನೀವು ಯಾವುದೇ ಪ್ಯಾಕ್ ಹಾಕೋಬೇಕಾದ್ರೆ ಮುಖನ ನೀಟಾಗಿ ಕ್ಲೆನ್ಸ್ ಮಾಡ್ಕೊಂಡಿರ್ಬೇಕು. ಯಾವುದೇ ತರ ಡಸ್ಟ್ ನಮ್ಮ ಮುಖದಲ್ಲಿ ಇರಬಾರ್ದು, ಇದ್ರೆ ಇನ್ನೊಂಥರ ಸೈಡ್ ಎಫೆಕ್ಟ್ ಆಗ್ಬಿಡುತ್ತೆ. ಇವಾಗ ನಾನಿಲ್ಲಿ ಸ್ವಲ್ಪ ಹಾಲನ್ನ ತಗೊಂಡು ಡೈರೆಕ್ಟ್ ಆಗಿ ಟಿಶ್ಯೂಗೆ ಹಾಕೊಳ್ತಾ ಇದ್ದೆ. ಸ್ವಲ್ಪ ಹಾಲನ್ನ ತಗೊಂಡು ನಿಮ್ ಮುಖಕ್ಕೆ ಒರೆಸ್ಕೊಳ್ಳಿ ನೋಡಿ. ಈ ತರ ಮಾಡ್ಕೊಂಡು ಮುಖಕ್ಕೆ ಫುಲ್ ಅಪ್ಲೈ ಮಾಡ್ಕೊಂಡು ಕ್ಲೀನ್ ಮಾಡ್ಕೋಬೇಕಾಗತ್ತೆ.
ಕಂಪ್ಲೀಟ್ ಕ್ಲೀನ್ ಆಯ್ತು. ಓಕೆ, ಇವಾಗ ನೀವು ಈ ಫೇಸ್ ಪ್ಯಾಕ್ ಅನ್ನ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ಓಕೆ, ಸ್ವಲ್ಪ ಲೈಟ್ ಆಗಿ ಸ್ಕ್ರಬ್ ಮಾಡಿ, ಲೈಟ್ ಆಗಿ ಯಾವುದೇ ರೀತಿಯ ಪ್ರೆಷರ್ ಹಾಕ್ಬೇಡಿ, ಲೈಟ್ ಆಗಿ ಸ್ಕ್ರಬ್ ಮಾಡಿ. ಇದೇ ತರ ಲೈಟ್ ಆಗಿ ಸ್ಕ್ರಬ್ ಮಾಡ್ಕೊಂಡು ಮುಖಕ್ಕೆ ಫುಲ್ ಅಪ್ಲೈ ಮಾಡ್ಕೊಳ್ಳಿ. ಇದನ್ನ ಡೈಲಿ ಹಚ್ಚುತ್ತೀನಿ ಅಂದ್ರೆ ಖಂಡಿತ ಬೇಡ, ಡೈಲಿ ಹಚ್ಚೋದು ಬೇಡ. ನೀವು ಮುಲ್ತಾನ್ ಮಿಟ್ಟಿ ಅದೆಲ್ಲ ಡೈಲಿ ಹಚ್ಬಹುದು, ಬಟ್ ಇಲ್ಲಿ ಆಲಮ್ ಸ್ಟೋನ್ ಅನ್ನ ಯೂಸ್ ಮಾಡಿದ್ರಿಂದ ನೀವು ಡೈಲಿ ಫೇಸ್ ಪ್ಯಾಕ್ ಇದರಿಂದ ಮಾಡಬಾರ್ದು. ನೀವು ವಾರದಲ್ಲಿ ಒಂದು ಎರಡು ಸಲ ಮಾಡ್ಕೊಂಡ್ರೆ ಸಾಕಾಗತ್ತೆ. ಮತ್ತೆ ಕಣ್ಣಿನ ಹತ್ರ ಕೆಳಭಾಗ ಅಷ್ಟೇ ಮಾತ್ರ, ಮೇನ್ ಜಾಸ್ತಿ ಮೇಲ್ಗಡೆನೂ ಕೂಡ ಹಚ್ಚಬೇಡಿ. ಇವಾಗ ಸ್ವಲ್ಪ ಲೈಟ್ ಆಗಿ ಪ್ಯಾಕ್ ಮಾಡ್ಕೊಳ್ಳಿ, ಅದ್ರ ಮೇಲ್ಗಡೆನೆ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡಿ ಮತ್ತೆ ಬಿಡೋದು ಆ ತರ ಎಲ್ಲ ಏನು ಬೇಡ. ಲೈಟ್ ಆಗಿ ಒಂದು ಅದ್ರ ಮೇಲ್ಗಡೆ ಒಂದ್ ತೆಳು ಲೇಯರ್ ಅಲ್ಲಿ ಪ್ಯಾಕ್ ಮಾಡ್ಕೊಂಡು ಜಾಸ್ತಿ ಬಿಡ್ಬಾರ್ದು. ಇದನ್ನ ಒಂದು ಐದು ನಿಮಿಷದ ಒಳಗಡೆನೆ ತೊಳ್ಕೊಂಡ್ ಬಿಡ್ಬೇಕು. ಫುಲ್ ಡ್ರೈ ಆಗೋ ತನಕ ಕಾಯೋದು ಬೇಡ. ಒಂದ್ ಐದ್ ನಿಮಿಷ ನಿಮ್ ಮುಖದಲ್ಲಿದ್ರೆ ಸಾಕಾಗತ್ತೆ. ಅಷ್ಟ್ರಲ್ಲಿ ನೀವು ಅದನ್ನ ವಾಶ್ ಮಾಡ್ಕೊಂಡ್ಬಿಡಿ. ಪಿಗ್ಮೆಂಟೇಶನ್ ಇರೋರಂತೂ ಖಂಡಿತ ಮಿಸ್ ಮಾಡ್ಬೇಡಿ. ನಿಮ್ಗೆ ಸೂಟ್ ಆಗತ್ತಾ ಇಲ್ವಾ ಅಂತ ಎಲ್ಲಾದ್ರೂ ಜಸ್ಟ್ ಈ ಕಡೆ ಒಂದ್ ಚೂರ್ ಪ್ಯಾಕ್ ಹಾಕಿ ಒಂದ್ ಐದ್ ಹತ್ ಐದ್ ನಿಮಿಷ ಬಿಡಿ. ನಿಮ್ ಸ್ಕಿನ್ನಿಗೆ ಯಾವುದೇ ರೀತಿಯ ಇರಿಟೇಷನ್ ಆಗಿಲ್ಲ, ಇಚಿಂಗ್ ಆಗ್ತಾ ಇಲ್ಲ ಅಂದ್ರೆ ಖಂಡಿತ ನೀವು ಫುಲ್ ಮುಖಕ್ಕೂ ಅಪ್ಲೈ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಜಸ್ಟ್ ಪಿಗ್ಮೆಂಟೇಶನ್ ಎಲ್ಲಿದೆ, ಡಾರ್ಕ್ ಸರ್ಕಲ್ ಎಲ್ಲಿದೆ ಅಲ್ಲಿ, ಅಂದ್ರೆ dark mark sorry dark mark ಎಲ್ಲಿದೆ ಅಲ್ಲಿಯೂ ಕೂಡ ನೀವು ಅಪ್ಲೈ ಮಾಡ್ಕೊಂಡ್ ಬಿಡ್ಬೋದು. ತುಂಬಾ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗತ್ತೆ. ಖಂಡಿತ ಇದರ ರಿಸಲ್ಟ್ ಬಂದ್ಮೇಲೆ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್ ಹೇಗ್ ಬಂತಂತ ಹೇಳಿ. ಹಾಗೆ ಚಾನಲ್ ನೋಡ್ತಾ ಇರೋರು ಯಾರು ಲೈಕ್ ಕೊಡಲ್ಲ, ಪ್ಲೀಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದನ್ನ ವಾಶ್ ಆದ್ಮೇಲೆ ತೋರಿಸ್ತೀನಿ ಹೇಗಾಯ್ತಂತ. ಒಂದ್ ಐದ್ ನಿಮಿಷ ಬಿಟ್ಟು ಮತ್ತೆ ಬರ್ತೀನಿ. ಇವಾಗ ನೋಡಿ, ಆ ಸ್ವಲ್ಪ ಡ್ರೈ ಆಗ್ತಾ ಇದೆ. ಆ ಐದ್ ನಿಮಿಷ ಆಯ್ತು, ನಾನು ಸ್ವಲ್ಪ ಜಾಸ್ತಿ ಹೊತ್ತೆ ಬಿಟ್ಟೆ. ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡ್ ಬರ್ತೀನಿ. ನೋಡಿ ಎಷ್ಟು ಫ್ರೆಶ್ ಫೀಲ್ ಆಗ್ತಿದೆ ಅಂತ, ತುಂಬಾ ಫ್ರೆಶ್ ಫೀಲ್ ಆಗತ್ತೆ. ಮತ್ತೆ ನಮ್ಮ ಸ್ಕಿನ್ ಎಲ್ಲ ಒಂಥರ ಸಾಫ್ಟ್ ಸಾಫ್ಟ್ ಆದಾಗ ಆಗುತ್ತೆ. ಖಂಡಿತ ಮಿಸ್ ಮಾಡ್ಬೇಡಿ ಈ ಫೇಸ್ ಪ್ಯಾಕ್ ಅಂತಾನು ತುಂಬಾ ಯೂಸ್ ಇದೆ, ತುಂಬಾ ಬೆನಿಫಿಟ್ಸ್ ಕೂಡ ಸಿಗತ್ತೆ ನಿಮ್ಗೆ. ನೀವು ಅಟ್ಲೀಸ್ಟ್ ವಾರದಲ್ಲಿ ಎರಡು ದಿನ ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಡ್ರೈ ಸ್ಕಿನ್ ಅವ್ರು ಏನು ಹೆದರ್ಕೊಳ್ಳೋದ್ ಬೇಡ, ನಂದು ಕೂಡ ಡ್ರೈ ಸ್ಕಿನ್ನೇ, ಸೊ ನಾನು ಕೂಡ ಯೂಸ್ ಮಾಡಿದೀನಿ. ಈ ತರ ನೀವು ನಾನು ಹಾಕಿರುವ ಎಲ್ಲ ಐಟಮ್ ಅನ್ನ ಹಾಕಿ ಮಾಡ್ಕೊಂಡ್ರೆ ನಿಮ್ಗೆ ಡ್ರೈ ಸ್ಕಿನ್ ಆಗಲ್ಲ. ಲಾಸ್ಟ್ ಅಲ್ಲಿ ನಿಮ್ದು ಫೇಸ್ ವಾಶ್ ಮಾಡಿ ಆದ್ಮೇಲೆ ಇಲ್ಲ ಮಾಯಶ್ಚರೈಸರ್ ಹಚ್ಕೊಳ್ಳಿ, ಇಲ್ಲ ಅಂದ್ರೆ ಪ್ಯೂರ್ ಬಾದಾಮಿ ಆಯಿಲ್ ಇದ್ರೆ ಒಂದ್ ಎರಡ್ ಡ್ರಾಪ್ಸ್ ಹಾಕೊಂಡು ಮುಖಕ್ಕೆ ಸ್ವಲ್ಪ ಮಸಾಜ್ ಮಾಡಿ ಹಾಗೇನೆ ಬಿಟ್ಬಿಡಿ, ಅಪ್ಲೈ ಮಾಡ್ಕೊಂಡ್ ಬಿಡಿ. ಅದು ಅವಾಗ ನಿಮ್ಗೆ ಚೆನ್ನಾಗಿ ಸೆಟ್ ಆಗ್ಬಿಡುತ್ತೆ, ಯಾವುದೇ ತರ ಡ್ರೈ ಡ್ರೈ ಅನ್ಸಲ್ಲ. ಬಾದಾಮಿ ಎಣ್ಣೆನ ಹಚ್ಕೋಬೇಕಂತ ಏನೂ ಇಲ್ಲ, ನೀವು ಬೇಕಾದ್ರೆ ಮಾಯಶ್ಚರೈಸರ್ ಕೂಡ ಹಚ್ಕೋಬಹುದು. ನಾನಿಲ್ಲಿ ಬಾದಾಮಿ ಎಣ್ಣೆ ಇದೆ ಅಲ್ವಾ, ಅದಕ್ಕಾಗಿ ಬಾದಾಮಿ ಎಣ್ಣೆನ ಯೂಸ್ ಮಾಡ್ಕೋತಾ ಇದ್ದೀನಿ. ಆಯ್ತು, ಫಿನಿಶ್ ಆಯ್ತು. ಸೊ ಗ್ಲೋನೆಸ್ ಆಲ್ರೆಡಿ ನನ್ ಮುಖದಲ್ಲಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ತುಂಬಾ ಯೂಸ್ ಆಗತ್ತೆ, ತುಂಬಾ ಬೆನಿಫಿಟ್ಸ್ ಇದೆ. ಒಮ್ಮೆ ಟ್ರೈ ಮಾಡಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ನೆಕ್ಸ್ಟ್ ವಿಶೇಷತೆಯ ಜೊತೆಗೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ take care, bye bye. Thank you so much ಈ ವಿಡಿಯೋ ನೋಡಿದಕ್ಕೆ.